ನೋಡಿ, ಅಳತೆ ಬ್ಲೌಸು ಸರಿಯಾಗಿ ಕೊಟ್ಟಿಲ್ಲ ಅಂದರೆ ಭುಜ ಜಾರುವಂತಹ ಬ್ಲೌಸನ್ನು ಕೊಟ್ಟಿದ್ದರೆ ನಾವು ಯಾವ ರೀತಿ ಸರಿಯಾಗಿ ಅಳತೆ ತಗೊಂಡು ಬ್ಲೌಸನ್ನು ಕಟ್ ಮಾಡೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಇವರು ಇಲ್ಲಿ ಕೊಟ್ಟಿರುವಂತಹ ಬ್ಲೌಸು ಅಳತೆ ಬ್ಲೌಸು ಸರಿ ಇಲ್ಲ, ಭುಜ ಜಾರ್ತಾ ಇದೆ. ಹಾಗಾಗಿ ಅವರು ಡೋರಿಯನ್ನು ಹಾಕ್ಸ್ಕೊಂಡಿದ್ದಾರೆ. ಅವರು ಡೋರಿಯನ್ನು ಹಾಕ್ಸ್ಕೊಳ್ಳೋದಿಲ್ಲ ಅಂತೆ, ಇದು ಬೇರೆ ಕಡೆಗೆ ಸ್ಟಿಚ್ ಮಾಡಿರೋದು. ಈಗ ಹಾಗಾಗಿ ನನ್ನ ಹತ್ರ ತಂದು ಕೊಟ್ಟಿದ್ದಾರೆ. ನೋಡಿ, ಫ್ರಂಟಲ್ಲಿ ಇಷ್ಟೊಂದು ಗ್ಯಾಪ್ ಬರ್ತಾ ಇದೆ. ಇದನ್ನು ಈಗ ನಾವು ಯಾವ ರೀತಿ ಅಳತೆ ತಗೊಳ್ಳೋದು ಅನ್ನೋದನ್ನು ನಾವೀಗ ನೋಡೋಣ. ನೋಡಿ, ಇಲ್ಲಿ ನನಗೆ ಅಳತೆ ತಗೊಳ್ಳೋದು ತುಂಬ ಕಷ್ಟ ಆಯಿತು. ಚೆಸ್ಟ್ ಸೈಜ್ ತಗೊಳ್ಳೋದು ತುಂಬಾ ಕಷ್ಟ ಆಯಿತು. ಯಾಕಂದರೆ ತುಂಬಾ ವೇರಿಯೇಷನ್ ಇತ್ತು. ಇದು ಯಾವುದು ಥರದಲ್ಲೂ ಸಹ ಬ್ಲೌಸು ಕರೆಕ್ಟಾಗಿರಲಿಲ್ಲ. ನೆಕ್ ಇರ್ಬೋದು, ಶೋಲ್ಡ್ರ್ ಯಾವುದೂ ಸಹ ಯಾವುದೂ ಸರಿ ಇರಲಿಲ್ಲ. ಹಾಗಾಗಿ ನಾನೇನು ಮಾಡಿದ್ದೀನಿ, ಈಗ ಇಲ್ಲಿ ನೋಡಿ ಯಾವ್ಯಾವ ರೀತಿ ಇದೆ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ನಾವು ಯಾವ ರೀತಿ ಸರಿಯಾಗಿ ಮಾಡ್ಕೊಳ್ಬೇಕು. ಇಲ್ಲಿ ನಾನು ಚೆಸ್ಟ್ ಅಳತೆ ಕರೆಕ್ಟಾಗಿ ತೆಗೆದುಕೊಳ್ಬೇಕಾಗಿತ್ತು. ಹಾಗಾಗಿ ಯಾವ ಕಡೆಯಿಂದ ತಗೊಂಡ್ರೆ ಕರೆಕ್ಟಾಗಿ ಬರ್ತದಂತ ನೋಡ್ಕೊಳ್ತಾ ಇದ್ದೀನಿ. ಈಗ ಉದ್ದ ಎಷ್ಟಿದೆ ಬ್ಲೌಸಿಂದಂತ ಚೆಕ್ ಮಾಡ್ತಾ ಇದ್ದೀನಿ. ಇವರಿಗೆ ಡೋರಿ ಬೇಡ ಅಂತ ಹೇಳಿದ್ದಾರೆ. ಡೋರಿ ಇಡದಂತೆ ನಾನು ಯಾವ ರೀತಿ ಪರ್ಫೆಕ್ಟಾಗಿ cutting ಮಾಡೋದನ್ನು ತೋರಿಸಿದ್ದೀನಿ. ಇದು ನನಗೆ ಅರ್ಜೆಂಟ್ ಇರೋದ್ರಿಂದ ನಾನು ವಿಡಿಯೋನೆಲ್ಲ stitching ವಿಡಿಯೋ ಮಾಡ್ಕೊಂಡಿಲ್ಲ, ಜಸ್ಟ್ cutting ವಿಡಿಯೋನಷ್ಟೇ ಮಾಡಿದ್ದೀನಿ. ಯಾಕಂದರೆ ಎಲ್ಲ ಬ್ಲೌಸ್ ನಾರ್ಮಲಿ ಸ್ಟಿಚ್ ಮಾಡೋ ಥರನೇ ಮಾಡಿದ್ದೀನಿ. cutting ಮಾತ್ರ ತೋರಿಸಿದ್ದೀನಿ ಇದ್ರದ್ದು. ನೋಡಿ, ಫ್ರಂಟಿಗೆ ಇಷ್ಟೊಂದು ಮುಂದ್ಗಡೆ ಬರ್ತಾ ಇದೆ, ಹಿಂದ್ಗಡೆ ಪೀಸು. ಹಾಗಾಗಿ ನೋಡಿ, ಇದನ್ನು ಇಷ್ಟು ಓಪನ್ ಮಾಡಿದ್ರೆ ಈ ಥರ ಕರೆಕ್ಟಾಗಿ ಬರ್ತದೆ ಹೀಗೆ ಇಟ್ಕೊಂಡ್ರೆ. ಆದರೆ ಇದು ಅಷ್ಟು ಪರ್ಫೆಕ್ಟಾಗಿಲ್ಲ. ಇದು 34 ಎದೆ ಸುತ್ತಳತೆಯ ಬ್ಲೌಸನ್ನು ನಾನಿಲ್ಲಿ ಕಟ್ ಮಾಡಿದ್ದೀನಿ. ಆನಂತರ ನಾನು ಸರಿಯಾಗಿ ಮೆಜರ್ಮೆಂಟ್ ತಗೊಂಡು ಕಟಿಂಗನ್ನು ಮಾಡಿದ್ದೀನಿ. ನೋಡಿ, ಈ ರೀತಿ shoulder drop ಬರೋ ಬ್ಲೌಸನ್ನು ತಂದರೆ ನಾವು ಯಾವ ರೀತಿ ಕಟ್ ಮಾಡಬೇಕು ಅನ್ನೋದನ್ನು ಸಹ ನಾವು ನೋಡ್ಕೊಳ್ಬೇಕಾಗುತ್ತೆ. ನಿಮಗೇನಾದರೂ ಅವ್ರದ್ದು ಬಾಡಿ ಮೆಜರ್ಮೆಂಟ್ ತೊಗೊಂಡ್ರೆ ತುಂಬ ಒಳ್ಳೆಯದಾಗಿರುತ್ತೆ. ನಾನಿಲ್ಲಿ ಬಾಡಿ ಮೆಜರ್ಮೆಂಟು ಸಹ ತೊಗೊಂಡಿರಲಿಲ್ಲ, ಆದರೆ ನಾನು ಫಾರ್ಮುಲಾ ಪ್ರಕಾರ ಕಟ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇದು ಕರೆಕ್ಟಾಗಿ ಬಂದಿದೆ ಅವರಿಗೆ. ಅವರು ಗಣೇಶ ಚತುರ್ಥಿಗೆ ಸಹ ವೇರ್ ಮಾಡು ಸಹ ಮಾಡಿದ್ದಾರೆ. ಇವಾಗ ನೋಡಿ, ಯಾವ್ಯಾವುದು ಎಷ್ಟೆಷ್ಟಿದೆ ಅಂತ ನಾನು ನೋಡ್ಕೊಳ್ತಾ ಇದ್ದೀನಿ. ಅವ್ರು ಯಾವ್ಯಾವ್ದು ಎಷ್ಟೆಷ್ಟು ಇಟ್ಟಿದ್ದಾರೆ ಅಂತ. ಈ ರೀತಿ ಭುಜ ಜಾರುವಂತಹ ಬ್ಲೌಸ್ ಬಂದರೆ ನಾವು ಯಾವ ರೀತಿ ಕಟ್ ಮಾಡಬೇಕು ಅನ್ನೋದನ್ನು ಈಗ ನಾನು cutting ಮಾಡ್ತಾ ಇದ್ದೀನಿ. ಇದು ಮೇನ್ ಫ್ಯಾಬ್ರಿಕ್ಕು, ಅದನ್ನು ನಾನೀಗ ಲೈನಿಂಗ್ ಕಟ್ ಮಾಡಿ ಕಾಣಿಸ್ತೀನಿ. ನೋಡಿ, ಈ ಸಾರಿಗೆ ಆ ಬ್ಲೌಸ್ ಬಂದಿದೆ, ಚೆನ್ನಾಗಿದೆ. ಕಲರ್ ಸಹ ತುಂಬಾ ಚೆನ್ನಾಗಿದೆ ಸಾರಿ. ಈಗ ಇದನ್ನು ನಾವು ಕಟ್ ಮಾಡೋಣ. ಯಾವ ರೀತಿ ಕಟ್ ಮಾಡೋದು ಅಂತ ನಾನು ಈಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದಕ್ಕೆ 450 ಸ್ಟಿಚ್ ಮಾಡಿದ್ದೀನಿ ನಾನು. ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಸಹ ಒತ್ತಿರಿ. ವಿಡಿಯೋ ನೋಡುವುದರ ಮೂಲಕ ನನಗೆ ಸಪೋರ್ಟ್ ಮಾಡಿರಿ. ನೋಡಿ, ಈ ರೀತಿ ಸರಿಯಾಗಿ ಅಳತೆ ಸರಿ ಇಲ್ಲ ಅಂತ ಬ್ಲೌಸ್ ಕೊಟ್ಟಾಗ ನಾವು ಯಾವ ರೀತಿ ಸರಿ ಮಾಡಿ ಕಟಿಂಗನ್ನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನೋಡಿ, ಲೈನಿಂಗನ್ನು ನೀಟಾಗಿ ಹಾಕ್ಕೊಳ್ಬೇಕು. ಆನಂತರ ನಮಗೆ ಎಷ್ಟು ಅಗಲ ಬೇಕು, ಚೆಸ್ಟ್ ಎಷ್ಟಿದೆ ಅಂತ ನೋಡಿ ಚೆಕ್ ಮಾಡಿ ಬಟ್ಟೆನ ನಾನಿಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು 34 ಎದೆ ಸುತ್ತಳಗೆ ಅಳತೆಗೆ ಕಟ್ ಮಾಡ್ತಾ ಇದ್ದೀನಿ. ಆಯಿತು, ಇವಾಗ ಸರಿಯಾಗಿ ಅಡ್ಜಸ್ಟ್ ಮಾಡಿಕೊಂಡೆ. ಈ ಉದ್ದ ಎಷ್ಟು ಬೇಕು, 14.5 ಉದ್ದ ತೆಗೆದುಕೊಂಡಿದ್ದೀನಿ. ನಾನಿಲ್ಲಿ ನಿಧಾನವಾಗಿ ತೋರಿಸಿದ್ದೀನಿ, ಫಾಸ್ಟಾಗಿ ತೋರಿಸಿಲ್ಲ. ಕೆಲವೊಮ್ಮೆ ಹೇಳ್ತಾ ಕಮೆಂಟ್ ಮಾಡ್ತಾರೆ ನನಗೆ ನಿಧಾನವಾಗಿ ತೋರಿಸಿ ಅಂತ. ಇಲ್ಲಿ 14.5 ನಾನು ಉದ್ದನ ತೆಗೆದುಕೊಂಡಿದ್ದೀನಿ. ನೋಡಿ, ಈ ರೀತಿ ಅವರು ಭುಜ ಜಾರುವಂತಹ ಬ್ಲೌಸ್ ಕೊಟ್ಟಾಗ ನಾವು ಈ ರೀತಿ ಕರೆಕ್ಟಾಗಿ ಮಾಡಬೇಕಾಗತ್ತೆ. ಅವ್ರು ಇಲ್ಲಿ ಏನು ಮಾಡಿದ್ದಾರೆ, ನೆಕ್ ಆ್ಯಂಡ್ ಶೋಲ್ಡ್ರನ್ನು ತುಂಬ ಜಾಸ್ತಿ ಇಟ್ಬಿಟ್ಟಿದ್ದಾರೆ. ಹಾಗಾಗಿ ಅದು ಮತ್ತು ಆರ್ಮೋಲು ಸಹ ತುಂಬ ಜಾಸ್ತಿ ಇಟ್ಟಿದ್ದಾರೆ, ಹಾಗಾಗಿ ಅದು Shoulder drop ಆಗ್ತಾ ಇದೆ. ನೋಡಿ, ಇಲ್ಲಿ ನಾನು ನೆಕ್ಕು ಮತ್ತು ಶೋಲ್ಡ್ರನ್ನು ಸೇರಿ 5 ಇಂಚ್ ಇಟ್ಟಿದ್ದೀನಿ. ಹಾಗೆ ಆರ್ಮೋಲಿಗೆ ನಾನಿಲ್ಲಿ 5.25 ಇಡ್ತಾ ಇದ್ದೀನಿ. 2 ಇಂಚ್ 2 ಪಾಯಿಂಟ್ ಕಡಿಮೆ ಇಡ್ತಾ ಇದ್ದೀನಿ. 5.5ಗೆ 2 ಪಾಯಿಂಟ್ ಕಡಿಮೆ ಇಟ್ಟಿದ್ದೀನಿ. ಇಲ್ಲಿ 5.25 ಇಡ್ತಾ ಇದ್ದೀನಿ. ಕೆಲವೊಬ್ಬರು ಕೆಲವೊಂದೊಂದು ಬಾಡಿಗೆ ತಕ್ಕ ಹಾಗೆ ಇಡಬೇಕಾಗತ್ತೆ. ನೋಡಿ, ಇಲ್ಲಿ 8.5ಗೆ ಬ್ಯಾಕನ್ನು ಇಟ್ಕೊಳ್ತಾ ಇದ್ದೀನಿ ನಾನಿಲ್ಲಿ 8.5ಗೆ. ಆನಂತರ ಇಲ್ಲೊಂದು ಹಾಫ್ ಇಂಚ್ ಬಿಟ್ಟು ಇವಾಗ ನಾನು ನಿಮಗೆ ಅಂದರೆ ಬಗಲಿನ ಸುತ್ತಳತೆ ಸರಿ ಇದೆಯಾ ಅಂತ ಚೆಕ್ ಮಾಡಿ ತೋರಿಸ್ತಾ ಇದ್ದೀನಿ. ನನಗಿಲ್ಲಿ 7.5 ಬರಬೇಕು. ನೋಡಿ, 7.5 ಬಂದರೆ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಕರೆಕ್ಟಾಗಿ ಬರ್ತಾ ಇದೆ. ಹಾಗಾಗಿ ನನಗೆ ಇದು ಸರಿಯಾಗಿದೆ. ಆನಂತರ ಈಗ ಹಿಂಬದಿ ಬ್ಯಾಕ್ ನೆಕ್ ಎಷ್ಟಿದೆ ಅಂತ ನೋಡೋಣ. ಆನಂತರ ಇಲ್ಲೂ ಸಹ ನೋಡಿ 7.5 ಬರ್ತಾ ಇದೆ. ಆನಂತರ 1 ಇಂಚು ಡಾಟಿಗೋಸ್ಕರ, ಹಾಗೆ 2 ಇಂಚು ಫಿಟ್ಟಿಂಗಿಗೋಸ್ಕರ. ನೋಡಿ ಈ ರೀತಿ. ಆನಂತರ 2 ಇಂಚು ಎಕ್ಸ್ಟ್ರಾನ ತೆಗೆದುಕೊಂಡ್ರೆ ಆಯಿತು. ಇಲ್ಲಿಂದ ಸ್ಟಿಚಿಂಗಿಗೋಸ್ಕರ 2 ಇಂಚು ಎಕ್ಸ್ಟ್ರಾ ಇಷ್ಟೇ. ಈಗ ನಾವು ಬ್ಲೌಸಲ್ಲಿ ನೋಡ್ಕೊಳ್ಳುವ ಹಿಂದ್ಬದಿ ಬ್ಯಾಕ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. 4 ಇಂಚ್ ಬರ್ತಾಯಿದೆ. ನಾವು ಸಹ ಇಲ್ಲಿ 4 ಇಂಚನ್ನೇ ಇಡೋಣ. ಅವರು ಇಲ್ಲಿ ನನಗೆ Shoulder drop ಆಗ್ತಿದೆ ಅನ್ನೋದನ್ನು ಬಿಟ್ಟರೆ ಮತ್ತು ಉಳಿದಿದ್ದೆಲ್ಲ ಸರಿ ಹೇಳಿದ್ದಾರೆ. ಇನ್ನು ಕೈ ತೋಳನ್ನು ಸ್ವಲ್ಪ ಉದ್ದ ಮಾಡಲಿಕ್ಕೆ ಹೇಳಿದ್ದಾರೆ, ಇನ್ನೆಲ್ಲ ಕರೆಕ್ಟ್ ಇದೆ ಅಂತ ಹೇಳಿದ್ದಾರೆ. ನೋಡಿ, ಇಲ್ಲಿ ಹಾಫ್ ಇಂಚು ನಮಗೆ ಇಲ್ಲಿ ಬ್ಯಾಕ್ ಪಟ್ಟಿ ಹಿಂದ್ಗಡೆ ಮಡಿಸ್ಲಿಕ್ಕೆ ಹೋಗುತ್ತೆ. ಆನಂತರ 4 ಇಂಚು ಅಲ್ಲಿ stitching ಬರುತ್ತೆ. ಹಾಗಾಗಿ ಅಲ್ಲಿ 4 ಇಂಚನ್ನೇ ಇಟ್ಕೊಂಡಿದ್ದೀನಿ. ಮೇಲ್ಗಡೆ 2 ಇಂಚ್ ಇಟ್ಟಿದ್ದೀನಿ, ಕೆಳಗಡೆ ಬ್ರಾಡಿಗೋಸ್ಕರ ನಾನು 3 ಇಂಚನ್ನು ಇಟ್ಟಿದ್ದೀನಿ. ಇವರು ಇದೇ ಶೇಪನ್ನು ಕೇಳಿದರು, ಈ ಶೇಪಲ್ಲೇ ನಾನು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಶರ್ಟ್ ಭುಜ ಬರುತ್ತಲ್ಲ, ಆ ಶೇಪಲ್ಲಿ ಬರುತ್ತೆ ಇದು. ಆಯಿತು, ಬ್ಯಾಕ್ ಪಾರ್ಟ್ ಇಷ್ಟೇ. ತುಂಬ ಈಸಿಯಾಗಿ ನಾನಿಲ್ಲಿ ಕಟ್ ಮಾಡಿದ್ದೀನಿ. ನೋಡಿ, ನಮಗೆ ಅಳತೆ ಬ್ಲೌಸ್ ಯಾವ ರೀತಿ ಕೊಟ್ಟಾಗಲೂ ನಾವು ಯಾವ ರೀತಿಯಾಗಿ ಸರಿಯಾಗಿ ಮಾಡಿಕೊಂಡು ಸರಿಯಾಗಿ ಅಳತೆನ ತೆಗೆದುಕೊಂಡು ಮಾರ್ಕಿಂಗನ್ನು ಮಾಡೋದನ್ನು ವಿಡಿಯೋದಲ್ಲಿ ನೀಟಾಗಿ ತೋರಿಸಿದ್ದೀನಿ.
ನೋಡಿ, ಇಷ್ಟು ಬ್ಯಾಕ್ ಪಾರ್ಟು. ಈಗ ಆನಂತರ ಫ್ರಂಟ್ ಪಾರ್ಟ್ ಕಟ್ಟಿಂಗನ್ನು ನೋಡಿ, ಬ್ಯಾಕ್ ಪಾರ್ಟು cutting ಆಯಿತು. ನೋಡಿ, ಈ ಶೇಪ್ ಬರುತ್ತೆ ನೋಡಿ. ಇದನ್ನು ಮೇನ್ ಫ್ಯಾಬ್ರಿಕ್ ಮೇಲಿಟ್ಟು ಸ್ಟಿಚ್ ಮಾಡೋದು. ಈಗ ಹಾಗೆ ಫ್ರಂಟ್ ಪಾರ್ಟನ್ನು cutting ಮಾಡೋಣ. ಇಲ್ಲಿ ಬ್ಯಾಕ್ 14.5 ಇದ್ದಾಗ ಮುಂದುಗಡೆ 1.5 ಇಂಚ್ ಹೆಚ್ಚಿಗೆ ತೊಗೊಳ್ಬೇಕು. ನಾವು 14.5 16 ಇಂಚನ್ನು ತೆಗೆದುಕೊಳ್ತಾ ಇದ್ದೀನಿ. ಫ್ರಂಟಿಗೆ 16 ಇಂಚ್ ತೆಗೆದುಕೊಳ್ಬೇಕು. ಆನಂತರ ಇಲ್ಲೂ ಸಹ ನಾನು ಫ್ರಂಟಿಗೂ ಸಹ 5 ಇಂಚನ್ನೇ ಇಡ್ತಾ ಇದ್ದೀನಿ. ಆನಂತರ ಇಲ್ಲೂ ಫ್ರಂಟ್ ಆರ್ಮಲ್ಲೂ ಸಹ 5 ಕಾಲನ್ನೇ ಇಡ್ತಾ ಇದ್ದೀನಿ, 5 ಕಾಲನ್ನೇ ಇಡ್ತಾ ಇದ್ದೀನಿ. ಆನಂತರ ಫ್ರಂಟ್ ಶೇಪನ್ನು ಹಾಕೊಳ್ಳೋಣ. ಇವಾಗ ನೋಡಿ, ಇದರ ಮಿಡ್ಲು ಇದರ ಅರ್ಧ ಮಾಡ್ಕೊಳ್ಬೇಕು. ಇದರ ಮಿಡ್ಲು ಸ್ವಲ್ಪ ಒಂದು 1/4 ಇಂಚು ಆಗುವಷ್ಟು ಒಳಗಡೆ ತಗೊಂಡು ನೋಡಿ, ಇಲ್ಲೊಂದು ಹಾಫ್ ಇಂಚು ಒಳಗಡೆ ತಗೊಳ್ಬೇಕು ಫ್ರಂಟ್ ಶೇಪ್ ಹಾಕಲಿಕ್ಕೆ. ಇದು ಫ್ರಂಟ್ ಶೇಪ್ ಹಾಫ್ ಇಂಚ್ ಒಳಗಡೆ ತಗೊಂಡ್ರೆ ಅಲ್ಲಿಂದ 1 ಇಂಚ್ ಹಿಡಿಬೇಕು. ಇಲ್ಲ ನೀವು ಡೈರೆಕ್ಟ್ ಹಿಡಿತೀನಿ ಅಂದರೆ ಅಲ್ಲಿಂದ ಹಾಫ್ ಇಂಚಿಗೆ ಕ್ರಾಸ್ ತಗೊಂಡ್ರೂ ಆಗುತ್ತೆ, ಈ ರೀತಿ ಮಾಡ್ರೂ ಆಗುತ್ತೆ. ನೋಡು, ಈ ಥರ ಶೇಪನ್ನು ಕೊಟ್ಟಿದ್ದೀನಿ. ಇವಾಗ ನಾವು ಬ್ಯಾಕಲ್ಲಿ 8.5 ಇಟ್ಟಿದ್ದೀವಲ್ಲ, ಈಗ ಫ್ರಂಟ್ ಡಾಟ್ ಬರೋ ಸಲುವಾಗಿ ನಾವು 9 ಇಂಚನ್ನು ಇಡಬೇಕು, 2 ಇಂಚ್ ಎಕ್ಸ್ಟ್ರಾ. ಯಾಕಂದರೆ ಫ್ರಂಟಲ್ಲಿ ನಾವು ಅಲ್ಲಿ ಮೇಲ್ಗಡೆ ಒಂದು ಡಾಟ್ ಹಿಡಿತೀವಲ್ಲ, ಅದಕ್ಕಾಗಿ ಅರ್ಧ ಇಂಚು ಹೆಚ್ಚು ಆಯಿತು. ಈಗ ಫ್ರಂಟ್ ನೆಕ್ಕಿಗೋಸ್ಕರ 7 ಇಂಚ್ ಡೀಪನ್ನು ಇಡ್ತಾಯಿದ್ದೀನಿ ನೋಡಿ. ಇದರಿಂದ 2 ಇಂಚಿಟ್ಟು ಈ ರೀತಿ ಒಂದು ಶೇಪನ್ನು ತೆಗಿತಾ ಇದ್ದೀನಿ, ಜಸ್ಟ್ ಇಷ್ಟೇ ಆಯಿತು. ಇವಾಗ ಕ್ರಾಸ್ ಬೆಲ್ಟು 3.5 ಇಡ್ತಾ ಇದ್ದೀನಿ, ಈ ಕಡೆ 3 ಇಂಚ್ ಇಡ್ತಾ ಇದ್ದೀನಿ. ಈಗ ಈ ರೀತಿ ಒಂದು ಶೇಪ್ ಕೊಟ್ಟರೆ ಆಯಿತು. ಫ್ರಂಟ್ ಪಾರ್ಟು ಸಹ ಇಷ್ಟೇ, ತುಂಬ ಈಸಿಯಾಗಿ ಕಟಿಂಗನ್ನು ಮಾಡ್ಕೊಳ್ಬೋದು. ಅವ್ರು ಯಾವುದೇ ಬ್ಲೌಸನ್ನು ಕೊಟ್ಟರೂ ಸಹ ನಾವು ಕರೆಕ್ಟ್ ಮಾಡಿ ಯಾವ ರೀತಿ ಕಟ್ ಮಾಡಬೇಕು ಅನ್ನೋದನ್ನು ತೋರಿಸಿದ್ದೀನಿ. ಅವ್ರ ಹತ್ರ ಬ್ಲೌಸ್ ಕೊಡ್ಲಿಕ್ಕೆ ಬಂದಾಗ ಕೇಳ್ಕೊಳ್ಬೇಕು ಏನು ಪ್ರಾಬ್ಲಮ್ ಇದೆ ಅಂತ. ಆನಂತರ ಅವ್ರು ಏನು ಹೇಳ್ತಾರೆ ನೋಡಿ, ಅದರ ಪ್ರಕಾರ ನಾವು ಕಟಿಂಗನ್ನು ಮಾಡಿದರೆ ಆಯಿತು. ಈ ಬ್ಲೌಸು ಪರ್ಫೆಕ್ಟಾಗಿ cutting stitching ಮಾಡಿ ಕೊಟ್ಟಿದ್ದೀನಿ ನಾನು, stitching ಮಾಡಿ ಕೊಟ್ಟಾಗಿದೆ ನೋಡಿ. ಈಗ ಆಯಿತು, ಇದು ಈ ಥರ ಒಂದು ಡಾಟ್ ಬರುತ್ತೆ, ಇಲ್ಲಿಗೆ ಎಷ್ಟು ಸ್ವಲ್ಪ ಕಡಿಮೆ ಆಗುತ್ತೆ. ಆಯಿತು, ಈಗ ತೋಳು cutting ಒಂದು ಮಾಡಿದರೆ ಆಯಿತು. ಕ್ರಾಸ್ ಬೆಲ್ಟ್ ಮತ್ತೊಂದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಈಗ ಸ್ಲೀವ್ಸ್ ಕಟ್ ಮಾಡ್ತಾಯಿದ್ದೀನಿ. ಸ್ಲೀವ್ಸ್ ಅವ್ರು ಎಷ್ಟು ಇಂಚ್ ಹೇಳಿದ್ದಾರೆ ಅಂತ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಪಫ್ ಸ್ಲೀವ್ಸನ್ನು ಹೇಳಿದ್ದಾರೆ. ನಾನಿಲ್ಲಿ ಪಫ್ ಸ್ಲೀವ್ಸನ್ನು stitching ಮಾಡಿದ್ದೀನಿ. ಇದಕ್ಕೆ ನೋಡಿ ಬಟ್ಟೆ ಅಟ್ಯಾಚ್ ಮಾಡೋದು ಬಂತು. ಇಷ್ಟು ಗ್ಯಾಪನ್ನು ಕೊಟ್ಟು ಒಂದೇ ತೋಳಿಗೆ ಬಟ್ಟೆ ಅಟ್ಯಾಚ್ ಬರೋ ಥರ ನೋಡಿಕೊಂಡು ಈ ರೀತಿ ಬಟ್ಟೆಯನ್ನು ಫೋಲ್ಡ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ 7.5 ತಿರ್ಗಾ 2 ಇಂಚು ಈ ರೀತಿ ಒಂದು ಶೇಪನ್ನು ಕೊಟ್ಕೊಂಡು ನೋಡಿ ಈ ರೀತಿ ತೋಳು ಶೇಪನ್ನು ಹಾಕಿ cutting ಮಾಡಿದರೆ ಆಯಿತು. ಮಾಮೂಲಿ ಎಲ್ಲ ಬ್ಲೌಸ್.